ಹಲೋ ಎವ್ರಿವನ್, ಕಾಬೂನ್ ಕಡಲೆ ಗ್ರೇವಿ ಮಾಡೋದು ಯಾವ ಥರ ಅಂತ ನೋಡೋಣ. ಸಿಂಪಲ್ಲಾಗಿ ಟೇಸ್ಟಿ ಆಗಿರುತ್ತೆ. ಕಾಬೂನ್ ಕಡಲೆನ ನೈಟೇ ನೆನೆಹಾಕಿಟ್ಟಿದ್ದೆ. ಚೆನ್ನಾಗಿ ವಾಶ್ ಮಾಡಿ ವಾಶ್ ಮಾಡಿ ಕುಕ್ಕರಲ್ಲಿ ಹಾಕಿ ಸ್ವಲ್ಪ ನೀರು ಉಪ್ಪು ಹಾಕ್ಬಿಟ್ಟು ಕೂಗಿಸ್ಬೇಕಾಗುತ್ತೆ ಎರಡು ವಿಸಲು. ನಾನಿಲ್ಲಿ ಚಪಾತಿ ಮಾಡ್ಕೊತಾ ಇದ್ದೀನಿ. ಕಾಬೂನ್ ಕಡಲೆ ಗ್ರೇವಿಗೆ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಕಾಬೂನ್ ಕಡಲೆ ಗ್ರೇವಿ ಮಾಡೋದಕ್ಕೆ ಮಸಾಲೆ ಯಾವ ಥರ ಮಾಡೋದು ಅಂತ ನೋಡೋಣ. ಒಂದೆರಡು ಈರುಳ್ಳಿ, ಒಂದು ಸ್ವಲ್ಪ ಒಂದೇ ಒಂದು ಟೊಮಾಟೊ, ಒಂದು ಇಂಚು ಶುಂಠಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಚಕ್ಕೆ ಲವಂಗ, ಹಸಿಮೆಣಸಿನ್ಕಾಯಿ ಇದಿಷ್ಟು ಹುರ್ಕೊಬೇಕಾಗುತ್ತೆ. ಒಂದು ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚಕ್ಕೆ ಲವಂಗ ಎಲ್ಲ ಹಾಕ್ಕೊಂಡು ಇವಾಗ ಹಾಕ್ಕೊಂಡಿರ್ತೀವಲ್ಲ, ಹಚ್ಚಿಟ್ಕೊಂಡಿರ್ತೀವಲ್ಲ ಈರುಳ್ಳಿ ಬೆಳ್ಳುಳ್ಳಿ, ಆಮೇಲೆ ಕಾಬೂನ್ ಕಡಲೆನೂ ಒಂದು ಹತ್ತು ಹದಿನೈದು ಕಾಳು ಹಾಕ್ಕೊಂಡು ಹುರ್ಕೊಬೇಕಾಗುತ್ತೆ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕಿ, ಇಲ್ಲಾಂದರೆ ಖಾರ ಪುಡಿನೂ ಹಾಕ್ಕೊಬೋದು, ಆದರೆ ಟೇಸ್ಟ್ ಚೇಂಜ್ ಆಗುತ್ತೆ. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಮತ್ತು ಚಿಲ್ಲಿ ಪೌಡರ್ ಎರಡು ಯೂಸ್ ಮಾಡಿದ್ದೀನಿ. ಎಲ್ಲ ರುಬ್ಕೊಂಡಾದ್ಮೇಲೆ ತ ಒಂದು ಪ್ಯಾ ಅದೇ ಪ್ಯಾನಲ್ಲೇ ಸ್ವಲ್ಪ ಬೆಣ್ಣೆ, ಒಂಚೂರು ಆಯಲ್ಲು, ಆಮೇಲೆ ಕಸ್ತೂರಿ ಮೆಂತ್ಯ ಹಾಕ್ಬಿಟ್ಟು ಒಗ್ಗರಣೆ ಮಾಡಿಬಿಟ್ಟು ಇವಾಗ ರುಬ್ಬಿಟ್ಕೊಂಡಿರ್ತೀನಲ್ಲ ಮಸಾಲೆ, ಅದನ್ನು ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ಕುದಿಸ್ಬಿಟ್ಟು ಆದಮೇಲೆ ಕಾಬೂನ್ ಕಡಲೆ ಬೇಯಿಸಿಟ್ಕೊಂಡಿರ್ತೀನಲ್ಲ ಅದು ಹಾಕ್ಬಿಟ್ಟು ಅದರಲ್ಲಿ ನೀರಿರುತ್ತಲ್ಲ ಕಾಬೂನ್ ಕಡಲೆ ಗ್ರೇವಿ, ನಿಮಗೆ ಯಾವ ಥರ ತೆಳ್ಳು ಬೇಕಂದರೆ ತೆಳ್ಳಗೆ ನೀರು ಮಿಕ್ಸ್ ಮಾಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಅದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಒಂಚೂರು ನನಗೆ ಖಾರ ಕಮ್ಮಿ ಅನಿಸ್ತು, ಆಗ ಚಿಲ್ಲಿ ಪೌಡ್ರು ಹಾಕ್ತೆ ಮೇಲ್ಗಡೆ, ಉಪ್ಪು ಖಾರ ಎಲ್ಲ ನೋಡಿಕೊಂಡು ಆಮೇಲೆ ಮೇಲೊಂದು ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ರೆ ಕಾಬೂನ್ ಕಡಲೆ ಗ್ರೇವಿ ರೆಡಿ. ಟೇಸ್ಟಿ ಸಕ್ಕತ್ತಾಗಿರುತ್ತೆ. ನಾನು ಇದಕ್ಕೆ ಚಪಾತಿ ಮಾಡ್ಕೊಂಡು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಬಾಯ್ ಬಾಯ್. ಪೂರ್ತಿ ವಿಡಿಯೋ ನೋಡಿ.